ಹಾಯ್ ಪ್ರೇಕ್ಷಕರೇ, ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಹೇರ್ ಆಕ್ಸೆಸರೀಸ್ ಮೆಟೀರಿಯಲ್ಸ್ನ ಬಿಗ್ನರ್ಸಿಗೆ ತೋರಿಸ್ಕೊಡ್ತಾ ಇದ್ದೀನಿ, ಏನೇನು ಸ್ಟಾರ್ಟಿಂಗಿಗೆ ಬೇಕಾಗುತ್ತೆ ಅಂತ. ನೋಡಿ, ಇದರಲ್ಲಿ ಮೂರು ಥರ ಗಮ್ ಇದೆ. ಇದು ನೋಡಿ, ಇದು ಸ್ಯಾಟಿನು ಪ್ಲೈನ್ ಹೇರ್ ಬ್ಯಾಂಡು. ನೋಡಿ, ಈ ಥರ ಇದು ಸ್ಯಾಟಿನ್ ಸುತ್ತಿದ್ದಾರೆ, ಇದಕ್ಕೆ ಪ್ಲೈನ್ ಹೇರ್ ಬ್ಯಾಂಡ್ ಅಂತಾರೆ. ನೋಡಿ, ಇದು ವೈರ್ ಹೇರ್ ಬ್ಯಾಂಡು, ಇದು ವೈರ್ ಹೇರ್ ಬ್ಯಾಂಡ್ ಅಂತಾರೆ ಇದಕ್ಕೆ. ನೋಡಿ, ಈ ಥರ ಇರುತ್ತೆ. ಮತ್ತು ನೋಡಿ, ಆಲಿಗೇಟರ್ ಕ್ಲಿಪ್ಪು ಗೋಲ್ಡನ್ ಕಲರಲ್ಲಿ ಸಿಗುತ್ತೆ, ಗ್ರೇ ಕಲರ್ ಸಿಗುತ್ತೆ. ಮತ್ತು ಇದು ರಬ್ಬರ್ ಬ್ಯಾಂಡ್ ಆಯಿತಾ, ರಬ್ಬರ್ ಬ್ಯಾಂಡ್, ಇದು ಹೇರ್ ರಬ್ಬರ್ ಬ್ಯಾಂಡು. ಮತ್ತು ಇದು ಸ್ಯಾಟಿನ್, ಇದಕ್ಕೆ ಸ್ಯಾಟಿನ್ ಅಂತಾರೆ, ಸ್ಯಾಟಿನ್ ರಿಬ್ಬನ್ ಅಂತಾರೆ. ನೋಡಿ, ಇದು ಪ್ರಿಂಟೆಡ್ ಸ್ಯಾಟಿನ್ ರಿಬ್ಬನ್ ಆಯಿತಾ, ಸ್ಯಾಟಿನ್ ಅಲ್ಲ, ಪ್ರಿಂಟೆಡ್ ರಿಬ್ಬನ್ ಇದು. ಇದು ನೋಡಿ, ವೈರ್, ಕಾಪರ್ ವೈರ್ ಅಂತಾರೆ, ಗೇರ್ ವೈರ್ ಅಂತಾರೆ. ಇದು ಹೇರ್ ಬ್ರೋಚಿಗೆ ಮತ್ತು ಜ್ಯುವೆಲ್ರಿ ಮೇಕಿಂಗ್ ಎಲ್ಲ ಯೂಸ್ ಆಗುತ್ತೆ. 3 mm 4 mm ಎಲ್ಲ ಸಿಗುತ್ತೆ ಇದರೆಲ್ಲ ಆಯಿತಾ. ನೋಡಿ, ಇದು ಹೇರ್ ಬೆಂಡ್ ಮಾಡೋ ಇದು ಬೀಡ್ಸ್ಗಳು, ಮಣಿಗಳು ಅಂತಾರಲ್ಲ, ಬೀಡ್ಸ್ ಹೇರ್ ಬೆಂಡ್ ಮಾಡೋಕ್ಕೆ. ನೋಡಿ, ಸ್ಟಾರ್ ಇದೆ, ಬೋಸ್ ಇದೆ, ತುಂಬ ಇದರಲ್ಲಿ ಐಟಮ್ ಇದು ಡಿಸೈನಲ್ಲಿ. ಮತ್ತು ಇದು ಆಲ್ಫಾಬೆಟ್ಟಲ್ಲಿ ಬರುತ್ತೆ. ಇದೆಲ್ಲ ಹೇರ್ ಬೆಂಡ್ ಮೇಕಿಂಗಿಗೆ ಬರುತ್ತೆ, ಬ್ಯಾಸ್ಲೆಟ್ ಮೇಕಿಂಗಿಗೆ ಬರುತ್ತೆ. ನೋಡಿ, ಈ ಥರ ವೆರೈಟಿ ಮಣಿಗಳು, ಬೀಡ್ಸ್ಗಳು. ಮತ್ತು ಇದು ಹೇರ್ ಬೆಂಡ್ ಯೂಸಿಗೆ ಮಣಿ ಆಯಿತಾ. Thank you. ಈ ಮೆಟೀರಿಯಲ್ಸ್ ಎಲ್ಲ ನೀವು ತೊಗೊಬೇಕು ಅಂತಿದ್ದರೆ ಆನ್ಲೈನಲ್ಲಿ ಸಿಗುತ್ತೆ, ಮತ್ತು ಇದು ಹೋಲ್ಸೇಲ್ ಅಂಗಡಿಯಲ್ಲೆಲ್ಲ ಸಿಗುತ್ತೆ ಆಯಿತಾ. ಕೇಳಿ ನೋಡಿ, ಹೋಲ್ಸೇಲಿಗೆ ತೊಗೊಳ್ಳಿ ಬೇಕಾದರೆ. business ಮಾಡೋರಾದರೆ ಹೋಲ್ಸೇಲಲ್ಲಿ ತೊಗೊಳ್ಳಿ ಆಯಿತಾ. ಆನ್ಲೈನಲ್ಲೂ ಸಿಗುತ್ತೆ, ಹೋಲ್ಸೇಲ್ ಅಂಗಡಿಯಲ್ಲೂ ಸಿಗುತ್ತೆ ಆಯಿತಾ.